ಕಮ್ಮಿ ಆಡಿಸ್ ಮನ ಮಠ ಕಳ್ಕೊಂಡು ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಇದೊಂದು ಕ್ಲೈಂಟು ಅಂದ್ರೆ ಯೂಜ್ಲಿ ಅವ್ರ ತಗೊಂಡಾಗ ನಾವು ಅಂದ್ರೆ ಸೇಲ್ ಆಗಿರುತ್ತೆ ಸೇಲ್ ಮಾಡಿರುತ್ತವೆ ಸೊ ಹಾಗಾಗಿ ಅದು ಅದ್ರ ಬಗ್ಗೆ ಸೋಷಿಯಲ್ ಇರುತ್ತಲ್ಲ ಸರ್ Can I take the answer? Question? Please, please, please. Yeah. See, it's about what can you tell me the question so that I understand clearly in English? Is it possible for you? Yeah. Or someone can translate for me? Exactly. Can you translate the question? Yeah. For me? One sponsor here is uh, from A to Rami. So what social media? He's asking A23 as Rami is a sponsor. Yeah. How should I subscribe? No, no, no. <laughs> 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 we will get the <laughs> Sudip sir. Sudip sir, being the face of this. Yeah. So, how should I subscribe, and how do we win? <laughs> how, see, there are two things. One is to win the con win the show, and second is winning in A to A to I have I have no idea. Uh, but coming to the see, um, is A is the uh, games of, uh, banned in the state? The answer is no, right? It is allowed, very much allowed in the state. The government of India. Government of the state is responsible to decide the rules. I think the morality is subject matter. What is right for you may not be right for someone else. I think we are abiding by what the government of uh, state and the government of India rules and regulations are around and also what uh, all of us believe uh, in our morality about the for following the rules of the government. So I think the, the state allows it company is running it, company allows it, and it's an entertainment. it's anything can be misused. a lot of people misuse every, some things which are very right, right. so i think these are questions which are beyond the realms of our uh, decision-making. as far as the government allows it, and uh, it's relevant for us, we, we, we follow the government rules. okay. prashant. <laughs> ಸರ್ ಆ್ಯಕ್ಚುಲಿ ತಿಳುವಳಿಕೆ ಇರುವಂಥ ಒಂದು ಸಮಾಜ ಸರ್ ನಮ್ಮದು ಬುದ್ಧಿವಂತಿಕೆ ಇರುವಂಥ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡ್ತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೇನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡು ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಆ್ಯಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತೊಗೊಳ್ಳೋ ಟ್ಯಾಕ್ಸೇ ನಮಗೆ ಹಾಗೆ ಅನಿಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಪಡೆ ಟ್ಯಾಕ್ಸ್ ತೊಗೊತಾರೆ ತುಂಬ ದೊಡ್ಡ ವಸೂಲಿ ಮಾಡ್ತಾರೆ ಅಂತ ಬಟ್ ಸಮಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಟು ರನ್ ದ ಶೋ ಸಮ್ಟೈಮ್ಸ್ ದೀಸ್ ಪೀಪಲ್ ನೀಡ್ ಟು ಡೂ ವಾಟ್ ದೆ ನೀಡ್ ಟು ಡೂ ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗತ್ತೆ ಕೊಡಿ ಅಂತ ಕೇಳೋಣ ಅಂತ ಬರೋಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರೀ ಎ ಟು ತ್ರೀ ಅಂತ ನೋಡ್ತಾ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸಿಂದ ಎಷ್ಟು ಮನೆ ಉದ್ಧಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಎ ಟು ತ್ರೀನೇ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವ್ರೋಗಿ ಏನು ಮಾಡ್ಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಕೊಂಡ್ರು ಅದು ನೋಡಿ ವೀಕ್ಷಕರು ಏನೇನು ಕಲ್ತರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ ಸರ್ ರೆಸ್ಟ್ ಆರ್ ಆಲ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರು ಇರಲಿ ಎಲ್ಲರೂ ತಿಳುವಳಿಕೆ